And uh, twelve kilometers uh, riverfront uh, development. We are doing uh, one uh, bathing ghat.
Filling
Sir, cost one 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 crore and uh, eighty to eighty lakhs to one crore.
ಅಲ್ಲ, that would give lot of relief ಅನ್ಸುತ್ತೆ one
ಈಗ ಈ-
Yes, sir, definitely, sir.
thing.
Because we are channelizing it.
But ಅವು ಅಲ್ಲ, ಈಗ Problem is for you, how will you do it? First is you will have a ample of time only opening ಅಲ್ವಾ?
Correct.
Because you will start only in the month of January, February ಮಾಡ್ತೀರಾ.
Correct.
Sometimes till December we got rains.
Yes.
So January, February, March, three months ಒಳಗಡೆ the biggest thing is that you have to have lot of people to execute this work. ಒಂದು ವರ್ಷದಾಗ ಹೆಂಗ್ ಮಾಡ್ತೀರಿ ನೀವು?
Sir, even uh, now, uh, immediately, even when we did a Tuprihalla work, sir. So uh, within, uh, we'll uh, divide it into number of uh, sections.
ಹಾಂ, ಅದೇ ನೀನು ಮಾಡಲೇಬೇಕು.
ಹಾಂ ಸರ್. ಸೊ ಎವ್ರಿ ತುಪ್ರಿಯಾಳ ಮಾಡುವಾಗ ಅರೌಂಡ್ ಫಿಫ್ಟಿ ಮಷಿನ್ಸ್ ನಾವು ಡೆಪ್ಯೂಟ್ ಮಾಡಿದ್ವಿ ಸರ್. ಇಲ್ಲೂ ಕೂಡ reach wise will do it.
stop ಮಾಡಂತ ಹೇಳಿ Sandeep.
And
water ಕೆಳಗೆ
ನೀವು ಯಾವಾಗ ಏನೂ ಆಗಿಲ್ಲ ಅಲ್ಲ?
ಅಲ್ಲ, ಪ- ಪುರಸಭೆದು ರೆಡಿ ಇತ್ತಂತ ಇದ್ರ ಅದ್ರ ಒಂದು ಮುಚ್ಚೆ ಬಿಡೋದು.
ಮತ್ತೆ ನಮ್ಗೆ ಈ ಕಡೆ
sir, ಒಂದು
ಕೇಳ್ರಿ.
ಅಂದ್ರೆ ಎರಡು ಕಡೆ ನಮ್ಗೆ ಹೊಲಗಳು
ಅಯ್ಯೋ, ಹೊರಬಿದ್ದಾಗ ಮಕ್ಕಳು ಇದು ಮಾಡ್ಬೇಕು.
ಗುರುಗಳು ಸರ್.
ಸರ್, ಸ್ವಲ್ಪ ಈ ಕಡೆ ಬರ್ರಿ ಸರ್, ಪ್ಲೀಸ್.
ಸರ್, ಸ್ವಲ್ಪ ಮುಂದೆ ಹಂಗೆ ಮೇಡಮ್. ಮೇಲೆ ಏನು ಮಾಡಂಗಿಲ್ಲ.
ಈ ಕಡೆ
ಕಾಂಕ್ರೀಟ್ ಕರೆಕ್ಟಾ?
ರಿಟರ್ನ್ ವಾಲ್ ಮಾಡ್ಲಿಕ್ಕೆ
ಸೈಡಿಗಂತೂ ಕಾಂಕ್ರೀಟ್ ಹಾಕ್ಬೇಕು. ಕೆಳಗಡೆ ಅವರು ಎಲ್ಲದಕ್ಕಿಂತ ಜಾಸ್ತಿ ಸಿಲ್ಟ್ ತೆಗಿಬೇಕು.
ಸೆಕ್ಷನಿಂಗ್ ಆಗ್ಬೇಕು.
ಅಲ್ಲ, ಸಿಲ್ಟ್ ತೆಗಿಬೇಕಲ್ಲ.
ಸಿಲ್ಟ್
ಈಗ ಅದು ಕರೆಕ್ಟ್ ಎರಡು ಮೂರು ತಿಂಗಳ ಒಳಗೆ ಸಿಲ್ಟ್ ತೆಗಿಯೋಕ್ಕಿಂತ ಮುಂಚೆ ಈಗ ಇದು ಕಂಪ್ಲೀಟ್ ಹಾಕಿದ ಮುಂಚೆ ಮತ್ತೆ ಮಳೆ ಬಂತಂದ್ರೆ ಅವಿಷ್ಟು ಮಾಡಿರೋ ಕೆಲಸ ನೀರಿಗೆ ಹೋಗ್ಬಿಟ್ಟು ನೋಡು.
ಇಲ್ಲ ಸರ್, ಮೂರು ತಿಂಗಳಕ್ಕೆ ಆಕ್ಷನ್ ಪ್ಲಾನ್ ನಾವು ರೆಡಿ ಮಾಡಿ ಒಂದು ಐವತ್ತು ಹಿತಾತಿ ಇಳಿಸಿ at a
ಅದ
every ten
time start.
ಅದೇ ಅದ ಅದ ಅದು ಅದು ಕ್ಲಿಯರ್ ಆಗಿರ್ಲಿ ಅಂತ ಹೇಳೋದು.
every ten kilometers
ಅದ್ರ ಬಗ್ಗೆ ನಾವು
ಹ್ಮ್ ಹ್ಮ್ ಏ, ಅದು ಭಾಳ ಪ್ಲಾನಿಂಗ್ ಮಾಡ್ಕೊಂಡೆ.
ಅದು ಪ್ಲಾನಿಂಗ್ ಮಾಡ್ಕೊಂಡಿರೋದು.
when those works are doing it, you have to, and when you remove that silt, again the problem is bunding up the silt only.
So we are removing it and putting it to the banks and we are rolling it actually. Roll ಮಾಡ್ತಾ ಇದ್ದೀವಿ ಈ ಇದರಲ್ಲಿ.
ಇದರಲ್ಲಿ.
ಅದನ್ನು again it should not come come into the nala regime ಅಂತ. ಸೊ ಅದನ್ನು ತೆಗೆದಿದ್ದನ್ನ ಮತ್ತೆ ರೋಲ್ ಮಾಡ್ತೀವಿ.
ಆಮೇಲೆ ಎಸ್ಪೆಷಲಿ ನಾಲಾ ಬಂಡೆಗಳಲ್ಲಿ ನೀವು ಇದೆಯಲ್ಲ, ಇದು all has to be removed. ನೀವು ತೆಗಿಲೇಬೇಕು.
Yes sir.
Again it will become ನಮಗೆ paste only.
Sir, example ಈಗ ನಮ್ಮ ತುಪ್ರಿ ಎಲ್ಲ ಮಾಡಿದ್ವಲ್ಲ, ಎಲ್ಲಿ ಅದು ಸಮಸ್ಯೆ ಆಗೈತೆ ಅಂತ ನೋಡಿದ್ವಿ. ಎರಡು ಕಡೆ ಮಾತ್ರ ಸಮಸ್ಯೆ ಆತ ಹೊರತಾಗಿ ಉಳ್ಕಿದ್ದು ಎಲ್ಲಿ ಸಮಸ್ಯೆ ಆಗಿಲ್ಲ.
Within four to five hours sir ಈಗ ಚಾನಲೈಸ್ ಆಗೋಗಿ ನೀರು ನಿಲ್ಲಿಲ್ಲ ಅಂತಂದ್ರೆ ನಮಗೆ ಫ್ಲಡ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ.
ಹಾಂ.
ಸರ್, ಇಲ್ಲಿ ಪ್ರಾಬ್ಲಮ್ ನೀರ್ ನಿಲ್ಲುವುದಿಲ್ಲ ನಮಗೆ.
My doubts
ಹ್ಞೂ
ಫ್ಲಾಶ್ ಫ್ಲಡ್ಡಿಂಗ್ ಅಲ್ಲಿ ಜನಕ್ಕೆ ತೊಂದರೆ ಆಗಬಾರ್ದು ಎಂಬುದೇ ಇಲ್ಲಿ problem, major problem, that is the problem.
ಈ ನಿಯರ್ ಬೈ ಈ ನಿಯರ್ ಬೈ ಏನಿದೆಯಲ್ಲ, ಇಲ್ಲಿ ನಿಯರ್ ಬೈ ಬಂಡುಗಳೇ ಇರಬಾರ್ದು ಅಂತ ನನ್ನ ವಾದ.
ಹಾಂ, ಅದೇ ಫ್ಲಾಶ್ ಫ್ಲಡ್ ಮೇಡಮ್. ಏನ ಇಂಟರ್ಮಿಟೆಂಟ್ ರೈನ್ಫಾಲ್ ಆಗ್ತಾ ಇದ್ರೆ ಕ್ಯಾಚ್ಮೆಂಟ್ ಅಲ್ಲಿ ನಮಗೆ ಪ್ರಾಬ್ಲಮ್ ಬರಲ್ಲ ಮೇಡಮ್.
If you done
ಕಣ್ ಹಾಂ,
That's correct, but see, dam ಅಲ್ಲಿ ಎಲ್ಲ ನೀರು ಬಿಡ್ತಾ ಇದಾರೆ ಅಂದ್ರೆ we know ಎಷ್ಟು ಫೋರ್ಸ್ ಅಲ್ಲಿ ಬರುತ್ತೆ, ಯಾವ ರೀತಿಯಲ್ಲಿ ನಾವು ಇವ್ಯಾಕ್ಯುವೇಟ್ ಮಾಡ್ಬೇಕಂತ. ಇದು ನಮ್ಗೆ ಗೊತ್ತಿಲ್ಲ. ನೈಟ್ ಇಂದ ನೈಟ್ ಸಡನ್ ಡೌನ್ ಪೋರ್ ಆದಾಗ ಸಡನ್ಲಿ ಫ್ಲಾಶ್ ಫ್ಲಡ್ ಬರ್ತದೆ.
ಡೌನ್, ಕರೆಕ್ಟ್
ಸೊ ಅದನ್ನು ನಾವು ತಡೆಗಟ್ಟಕ್ಕೆ ನಾವು ಆದ್ಯತೆಯನ್ನು ಕೊಡಬೇಕು.
the the question is now when we have made that beautiful whatever Propose the water is coming at much more speed and will collect more water also, ಕರೆಕ್ಟಾ?
ಹೌದು.
So all along it is gathering, so how much silt is going to get? ಏನೋ ಐಡಿಯಾ ಇದೆ ನಮಗೆ?
ಇದೆ ಸರ್, ಅದು ಟ್ವೆಲ್ ಟನ್ ಪರ್ ಅದೆಲ್ಲ ಕ್ಯಾಲ್ಕುಲೇಟ್
ಅದು ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಅದು.
ಇಲ್ಲ ಇಲ್ಲ ಸರ್, ಎರಡು ಸಾವಿರದ ಹತ್ತೊಂಬತ್ತರಾಗ ನಾವು ಇದು highest flooding two thousand nineteen, ಅದಕ್ಕೆ ಹಿಡಿದ ಕ್ಯಾಲ್ಕುಲೇಟ್ ಮಾಡಿದ್ದೀವಿ.
ಇದನ್ನ ಮಾಡಿ ಸೆಡಿಮೆಂಟ್ ಅನಾಲಿಸಿಸ್ ಮಾಡಿಸಿದ್ದೇವೆ ಸರ್.
ಸಿಲ್ಟಿಂದು ಐಡಿಯಾ ಸಿಗಲ್ಲ. On what basis the made is a very question mark.
Sediment analysis ಮಾಡಿದ್ದೇವೆ.
Check ಮಾಡಿ ನೋಡಿ.
ಮಾರ್ಚ್.
We have done it.